ನಮಸ್ಕಾರ ಸ್ನೇಹಿತರೆ, ಒಬ್ಬ ಸಾಮಾನ್ಯ ಲೈಟ್ ಬಾಯ್ ಆಗಿ ಬೆಳೆದು ನಂತರ ಒಬ್ಬ ಮೇರುನಟ, ಚಾಲೆಂಜಿಂಗ್ ಸ್ಟಾರ್ ಆಗಿ ಮೆರೆದು ಇಂದು ಒಬ್ಬ ಕೊಲೆ ಆರೋಪಿ ಆಗಿರ್ತಕ್ಕಂತಹ ನಟ Darshan Thoogudeep ಕರ್ಮಕಾಂಡ. ಇದು ನಿಜ ಜೀವನದ ಸತ್ಯ ಘಟನೆಗಳು. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಜ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನಟ ತೂಗುದೀಪ್ ದರ್ಶನ್ ಅವರು ಒಂದು ಕೊಲೆ ಆರೋಪದಲ್ಲಿ ಜೈಲನ್ನ ಸೇರಿದ್ದಾರೆ.
ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ ತಾನೆ?
ಚಾಲೆಂಜಿಂಗ್ ಸ್ಟಾರ್ D BOSS ಅಂತಾನೆ ಫೇಮಸ್ ಆಗಿರ್ತಕ್ಕಂತ ಒಬ್ಬ ಕನ್ನಡದ ನಟ, ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರತಕ್ಕಂತ ನಟ ಇಂದು ಜೈಲು ಸೇರಿದ್ದಾರೆ. ಆದ್ರೆ
ತುಂಬಾ ನಿಗರ್ತಾ ಇದ್ಯಾ?
ಅವರು ಇಂಥ ಒಂದು ದೊಡ್ಡ ಅಭಿಮಾನಿ ಬಳಗವನ್ನ ಉಟ್ಕೊಂಡು ಒಂದು ಮೇರು ನಟನಾಗ್ಬೇಕು ಅಂದ್ರೆ ಅವರ ಹಾದಿ ಅಷ್ಟೊಂದು ಸುಲಭವಾಗಿರ್ಲಿಲ್ಲ. ಇವತ್ತು ಒಬ್ಬ ಕೊಲೆಗಾರನ ಪಟ್ಟ ತಲೆಗೆ ಹೊತ್ಕೊಂಡು ಆರೋಪಿ ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ನಟ ದರ್ಶನ್ ನಿಜವಾಗ್ಲೂ ಯಾರು, ಅವ್ರು ಬೆಳೆದು ಬಂದಿರತಕ್ಕಂತಹ ಜೀವನ ಹೇಗಿತ್ತು, ಅವ್ರು ಎಲ್ಲಿ ಎಡವುದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ.
ಅಲ್ಲಿ ಕಿತ್ತು ಗುಡ್ಡೆ ಹಾಕ್ತೀನಂತ ಬಂದವರಲ್ಲಿ ನೀನ್ ಒಂಬತ್ತನೇ ಅವನು.
ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ತೂಗುದೀಪ್ ಶ್ರೀನಿವಾಸ್ ನಮ್ಮ kannada ಚಲನಚಿತ್ರದಲ್ಲಿ ಒಬ್ಬ ಖಳನಟನಾಗಿದ್ರು. ಹೌದು, Darshan Thoogudeep ಅವರ ತಂದೆ ಶ್ರೀನಿವಾಸ್ ತೂಗುದೀಪ್ ಹಾಗೂ ತಾಯಿ ಮೀನಾ ಅಂತ ಇರ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರರಂದು ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯಲ್ಲಿ ದರ್ಶನ್ ಅವರು ಜನಿಸ್ತಾರೆ. ಅವರ ಹುಟ್ಟು ಹೆಸರು ಬಂದು ಹೇಮಂತ್ ಕುಮಾರ್ ಅಂತ ಹೇಳಿ, ತದನಂತರ ಅವರ ಹೆಸರನ್ನ ದರ್ಶನ್ ಅಂತ ಹೇಳಿ ಮರುನಾಮಕರಣವನ್ನ ಮಾಡಲಾಗ್ತದೆ. ಇವರಿಗೆ ಒಬ್ಬ ಸಹೋದರಿ ದಿವ್ಯಾ ಅಂತ, ಮತ್ತೊಬ್ರು ದಿನಕರ್ ಅಂತ ಒಬ್ಬ ಕಿರಿಯ ಸಹೋದರ. ಹೀಗೆ ಒಟ್ಟು ಮೂರು ಜನ ಇವ್ರ ಫ್ಯಾಮಿಲಿಯಲ್ಲಿ. ತಂದೆ ಖಳನಟನಾಗಿ ಸಿನಿಮಾ ರಂಗದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಅವರಿಗೆ ಎಲ್ರು ಕೂಡ ತೂಗುದೀಪ್ ಶ್ರೀನಿವಾಸ್ ಅಂತ ಕರಿತಾ ಇದ್ರು. ಯಾಕೆ ತೂಗುದೀಪ್ ಅಂದ್ರೆ ಅವ್ರದ್ದು ಏನಾದ್ರು ಅಡ್ಡ ಹೆಸರ, ಮನೆತನದ ಹೆಸರ ಅಂತ ಕೇಳಿದ್ರೆ ಇಲ್ಲ ಸ್ನೇಹಿತರೆ. ಶ್ರೀನಿವಾಸ್ ಅವರು ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಒಂದು ಚಿತ್ರ ತೆರೆ ಕಾಣುತ್ತೆ, ತೂಗುದೀಪ ಅಂತ. ಆ ಚಿತ್ರದಲ್ಲಿ ಅವರು ನಟನೆಯನ್ನ ಮಾಡಿರ್ತಾರೆ. ಎಲ್ರು ಸಹ ಕಲಾವಿದರೆಲ್ಲರೂ ಅವ್ರನ್ನ ಆ ಸಿನಿಮಾದ ಹೆಸರನ್ನ ಇಟ್ಕೊಂಡು ಆ ಶ್ರೀನಿವಾಸ್ ಅಂತ ಹೇಳಿ ಕರಿತಾ ಇರ್ತಾರೆ. ಅಂದ್ರೆ ಅವ್ರ ತಂದೆಯನ್ನ ಯಾರಾದ್ರೂ ಗುರ್ತು ಮಾಡ್ಬೇಕು ಅಂದ್ರೆ ಯಾರವರು ಅಂತ ಕೇಳಿದ್ರೆ ಅದೇ ತೂಗುದೀಪ್ ಶ್ರೀನಿವಾಸ, ತೂಗುದೀಪ್ ಚಿತ್ರದಲ್ಲಿ ಅಭಿನಯ ಮಾಡಿದ್ರಲ್ಲ ಶ್ರೀನಿವಾಸ್ ಅವರು ಅಂತ ಹೇಳ್ತಾರೆ. ಹೀಗೆ ಅವರ ಹೆಸರು ತೂಗುದೀಪ್ ಶ್ರೀನಿವಾಸ ಆಗತ್ತೆ. ಅದ ನಂತರ ಅದು ಅವ್ರ ಕುಟುಂಬಕ್ಕೂ ಕೂಡ ಅದೇ ತರ ಚಾಲ್ತಿಯಲ್ಲಿ ಬರುತ್ತೆ. ಯಾರೇ ಕುಳಿದ್ರು ತೂಗುದೀಪ್ ಶ್ರೀನಿವಾಸರ ಮಗ ದರ್ಶನ್, ತೂಗುದೀಪ್ ಶ್ರೀನಿವಾಸ್ ಒಬ್ಬ ಖಳನಟ ಅಂತ ಹೇಳಿ ಅವರಿಗೆ ತೂಗುದೀಪ ಅಂತಕ್ಕಂಥ ಒಂದು ಅಡ್ಡ ಹೆಸರು ಬೀಳುತ್ತೆ.
ಗೊತ್ತು ಸರ್.
ಸ್ನೇಹಿತರೆ, ವೈಶಾಲಿ ಇಂಗ್ಲಿಷ್ ಸ್ಕೂಲ್, Mysuru ಲ್ಲಿ ಇರ್ತಕ್ಕಂಥ ವೈಶಾಲಿ ಇಂಗ್ಲಿಷ್ ಸ್ಕೂಲ್ ಅಲ್ಲಿ ಇವರು ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ತಾರೆ. ತದನಂತರ ಟೆರೇಸಿಯನ್ ಹೈಸ್ಕೂಲ್ ಅಂತ ಇರುತ್ತೆ, ಅಲ್ಲಿ ಅವರು ಪ್ರೌಢ ಶಿಕ್ಷಣವನ್ನ ಮುಗಿಸಿ ನಂತರ ಜೆ ಎಸ್ ಎಸ್ ಪಾಲಿಟೆಕ್ನಿಕ್ ನಲ್ಲಿ ಡಿಪ್ಲೊಮಾ ಕೋರ್ಸ್ಗೆ ಜಾಯಿನ್ ಆಗ್ತಾರೆ. ಆದ್ರೆ ಅವ್ರ ಮನ್ಸು, ಅವ್ರ ತಂದೆ ಹೇಗೆ ಚಿತ್ರರಂಗದಲ್ಲಿ ಒಬ್ಬ ಖಳನಟನಾಗಿದ್ರೋ, ನಾನೊಬ್ಬ ನಟ ಆಗ್ಬೇಕು, ನಾನೊಬ್ಬ ಕಲಾವಿದ ಆಗ್ಬೇಕು, ನಾನೊಬ್ಬ ಹೀರೋ ಆಗ್ಬೇಕು ಅಂತ ಕನ್ಸನ್ನ ಕಂಡಿರ್ತಕ್ಕಂಥ ದರ್ಶನ್ ಅವರು ಈ ಆ ಒಂದು ಡಿಪ್ಲೊಮಾ ಕೋರ್ಸ್ ಅನ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ನಿಲ್ಸಿ ನಾನು ಸಿನಿಮಾ ರಂಗಕ್ಕೆ ಹೋಗ್ತೀನಿ, ನಾನು ನಾನು ಆಕ್ಟಿಂಗ್ ಮಾಡ್ತೀನಿ, ನಾನು ಕಲಾವಿದ ಆಗ್ತೀನಿ ಅಂದಾಗ ಅವ್ರ ತಂದೆ ವಿರೋಧ ಮಾಡ್ತಾರೆ. ನಾವೇ ಚಿತ್ರರಂಗದಲ್ಲಿ ಸಾಕಷ್ಟು ಪ್ರಯತ್ನ ಪಟ್ಟರು ಒಬ್ಬ ಕಳ್ಳನಟನಾಗಿ ನಮ್ ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಅಂತದ್ರಲ್ಲಿ ನೀನು ಮತ್ತೆ ಸಿನಿಮಾ ಸಿನಿಮಾ ಅಂತ ಹೇಳಿ ಯಾಕೆ ಇದು ಮಾಡ್ತೀಯ, ಬೇಡ, ನೀನು ನೀನು ಹೋಗಿ ಡಿಪ್ಲೊಮಾ ಕೋರ್ಸ್ ಮುಗಿಸಿ ಎಲ್ಲಾದ್ರೂ ಜಾಬ್ ಮಾಡು ಅಂತ ಹೇಳಿ ಅವ್ರ ತಂದೆ ಹೇಳ್ತಾರೆ. ಆದ್ರೂ ಕೂಡ ದರ್ಶನ್ ಏನ್ ಮಾಡ್ತಾರೆ, ಇಲ್ಲ ನಾನು ಚಿತ್ರರಂಗದಲ್ಲಿ ನಾನು ಬೆಳಿಬೇಕು, ನಾನೊಬ್ಬ ನಟ ಆಗ್ಬೇಕು ಅಂತ ಹೇಳಿ ಹಠ ಹಿಡ್ಕೊಂಡು ತಂದೆಯ ಮಾತಿನ ವಿರುದ್ಧ ತಗೊಂಡು ತಾಯಿಯ ಮನವೊಲಿಸಿ ನಂತರ ಅವ್ರೇನ್ ಮಾಡ್ತಾರೆ, ಈ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ನಿನಾಸಂಗೆ ಜಾಯ್ನ್ ಆಗ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಿನಾಸಂ ಒಂದು ಥಿಯೇಟರ್ ಟ್ರೈನಿಂಗ್ ಸ್ಕೂಲ್ ಇದ್ದ ಹಾಗೆ, ಅಂದ್ರೆ ಈ ಆಕ್ಟಿಂಗ್ ತರಬೇತಿಗಳನ್ನ ಕೊಡ್ತಕ್ಕಂತ ಒಂದು ಒಂದು ಸಂಸ್ಥೆ. ಸೊ ನಿನಾಸಂಗೆ ಹೋಗಿ ಅವರು ಅಲ್ಲಿ ತರಬೇತಿಯನ್ನ ಪಡಿತಾರೆ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ. ಸೊ ಇವರು ಅಲ್ಲಿಗೆ ಹೋದ ತಕ್ಷಣನೇ ಒಂದ್ ಸ್ವಲ್ಪ ದಿನಗಳ ನಂತರ, ಅಂದ್ರೆ ಅವಧಿಯಲ್ಲಿ ಅವರ ತಂದೆ ಹೃದಯಾಘಾತದಿಂದ ನಿಧನರಾಗ್ತಾರೆ. ಅಂದ್ರೆ ತೂಗುದೀಪ್ ಶ್ರೀನಿವಾಸ್ ಅವರು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ನಿಧನರಾಗ್ತಾರೆ. ಓ ಇವರು ಅಲ್ಲಿ ನಿನಾಸಂನಲ್ಲಿ ತರಬೇತಿ ಪಡಿತಾ ಇರ್ತಕ್ಕಂಥ ದರ್ಶನ್ ಅವರು ವಾಪಸ್ ಮನೆಗೆ ಬರ್ತಾರೆ. ಯಾಕಂದ್ರೆ ಒಬ್ಬ ತಂದೆ, ಕುಟುಂಬದ ಯಜಮಾನ ಅವತ್ತು ತಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅಂತ ಗೊತ್ತಾದಾಗ ಇನ್ನು ಮುಂದಿನ ಜವಾಬ್ದಾರಿ ನಂದು ಹಿರಿಮಗನಾಗಿ ಅಂತ ಹೇಳಿ ದರ್ಶನ ಗೊತ್ತಾಗತ್ತೆ. ಆ ಆಕ್ಟಿಂಗ್ ತರಬೇತಿ ನಿನಾಸಂನಲ್ಲಿ ಏನಿತ್ತೋ ಅದನ್ನ ಬಿಟ್ಟು ವಾಪಸ್ Mysuru ಇಗೆ ಬರ್ತಾರೆ. ಇನ್ನು ಎಲ್ಲ ಕುಟುಂಬದ ಜವಾಬ್ದಾರಿ ನಮ್ಮ ಮೇಲಿದೆ, ನಾವೇನ್ ಮಾಡ್ಬೇಕು, ನಮ್ಮ ಜೀವನ ಉಪಾಯಕ್ಕೆ ಏನ್ ಮಾಡ್ಬೇಕು ಅಂದಾಗ ಅವರ ತಾಯಿಯವ್ರು ಏನ್ ಮಾಡ್ತಾರೆ, ಒಂದು ಊಟದ ಒಂದು ಮೆಸ್ ಅನ್ನ ಓಪನ್ ಮಾಡಿ ಆ ಜೀವನವನ್ನ ಮಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ದರ್ಶನ್ ಕೂಡ ಏನ್ ಮಾಡ್ತಾರೆ, ಈ ಒಂದು ಹಸುವನ್ನ ಖರೀದಿ ಮಾಡಿ ಆ ಹಸು ಹಾಲನ್ನ ಕರೆದು ಆ ಹಾಲನ್ನ ಮಾರಾಟ ಮಾಡಿ ಅವರು ಜೀವನ ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆಗೆ ಅವ್ರಿಗೆ ನಾನೊಬ್ಬ ನಟ ಆಗ್ಬೇಕಲ್ಲ ಅಂತಂತ ಹೇಳಿ ಒಂದು ಆಸೆ ಇದ್ದೇ ಇರುತ್ತೆ. ಅದೇ ಸಮಯದಲ್ಲಿ ಏನ್ ಮಾಡ್ತಾರೆ, ಅವಾಗ ಅವಾಗ Mysuru ಲ್ಲಿ ಈ ಫ್ಯಾಷನ್ ಶೋಗಳು ನಡೀತಾ ಇರುತ್ತೆ. ಹೀಗೆ ಜಗನ್ಮೋಹನ್ ಪ್ಯಾಲೇಸ್ ನಲ್ಲಿ ನಾಲ್ಕೈದು ಸರಿ ಅವರು ಮಾಡ್ಲಿಂಗ್ ಶೋ ಕೂಡ ಮಾಡಿ ಮಾಡಿರ್ತಾರೆ. ಅದಾದ್ಮೇಲೆ ಎಲ್ಗೋ ಒಂದ್ ಕಡೆ ಅವ್ರಿಗೆ ಅನ್ಸುತ್ತೆ, ಇಲ್ಲ ನಾನು ಸ್ವಲ್ಪ ಇಂಪ್ರೂವ್ ಆಗ್ಬೇಕು, ನಾನು ಒಬ್ಬ ನಟ ಆಗ್ಲೇಬೇಕು ಅಂತ ಹೇಳಿ ಅವರು ವಾಪಸ್ ಮತ್ತೆ ನಿನಾಸಂಗೆ ಹೋಗಿ ಅಲ್ಲಿ ತರಬೇತಿಯನ್ನ ಶುರು ಮಾಡ್ತಾರೆ. ನಿನಾಸಂನಲ್ಲಿ ತರಬೇತಿಯನ್ನ ಪಡೆದು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದಾಗ ಬಹಳಷ್ಟು ಕನಸುಗಳನ್ನ ಹೊತ್ಕೊಂಡ್ ಬಂದಿರತಕ್ಕಂಥ ದರ್ಶನ್, ನಾನೊಬ್ಬ ಕಳನಟನ ಮಗ, ನನಗೆ ಅವಕಾಶ ಸಿಗಲ್ವಾ ಅಂತ ಹೇಳಿ ಸಾಕಷ್ಟು ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಇಂಡಸ್ಟ್ರಿಯಲ್ಲಿ ಯಾರು ಅವ್ರನ್ನ ಕ್ಯಾರೆ ಅನ್ನೋದಿಲ್ಲ. ತುಂಬಾ ಅವಮಾನಗಳನ್ನ ಅನುಭವಿಸ್ತಾರೆ ದರ್ಶನ್. ತದನಂತರ ಲೈಟ್ ಬಾಯ್ ಆಗಿ ಕೆಲಸ ಮಾಡ್ಬೇಕಾದಂತ ಪರಿಸ್ಥಿತಿ ಕೂಡ ಬರುತ್ತೆ. ನನ್ನ ಜೀವನಕ್ಕೋಸ್ಕರ ನನ್ನ ಇಂಡಸ್ಟ್ರಿಯಲ್ಲಿ ನೆಲೆ ಊರ್ಬೇಕು ಅಂದ್ರೆ ನಾನು ಯಾವ ಕೆಲಸ ಮಾಡೋಕ್ಕಾದ್ರೂ ಸರಿ ಅಂತ ಹೇಳಿ ಲೈಟ್ ಬಾಯ್ ಆಗಿ ಸಾಕಷ್ಟು ವರ್ಷಗಳ ಕಾಲ ಅವರು ಕೆಲಸವನ್ನ ಮಾಡ್ತಾರೆ. ಅದೇ ಸಮಯದಲ್ಲಿ ಕಿರುತೆರೆಯಲ್ಲಿ ಅವರಿಗೆ ಅವಕಾಶಗಳು ಹುಡ್ಕೊಂಡ್ ಬರುತ್ತೆ. ಕಿರುತೆರೆಯಲ್ಲಿ ಅವರು ಅಭಿನಯವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ.
ಡಿಟೆಕ್ಟಿವ್ ಚಂದ್ರಕಾಂತ್ ಮತ್ತು ಅಂಬಿಕಾ ಅಂತಕ್ಕಂತಹ ಧಾರಾವಾಹಿಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಅದಾದ ನಂತರ ಅವರು ಬೆಳ್ಳಿ ತೆರೆಯಲ್ಲೂ ಕೂಡ ಒಬ್ಬ ಖಳನಟನಾಗಿ ಮತ್ತು ಪೋಷಕ ನಟನಾಗಿ ಅಭಿನಯವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಹಾಭಾರತ, ತಮಿಳು ಸಿನಿಮಾ ವಲ್ಲರಸು ಮತ್ತು ದೇವರ ಮಗ, ಎಲ್ಲರ ಮನೆ ದೋಸೆ ತೂತೇನೆ, ಮಿಸ್ಟರ್ ಹರಿಶ್ಚಂದ್ರ, ಹೀಗೆ ಹಲವಾರು ಚಿತ್ರಗಳಲ್ಲಿ ಪೋಷಕ ನಟ ಮತ್ತು ಖಳನಟನಾಗಿ ಅಭಿನಯವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಅವ್ರ ಕನ್ಸಿರೋದು ಒಬ್ಬ ನಾಯಕ ನಟನಾಗ್ಬೇಕು, ಒಬ್ಬ ಹೀರೋ ಆಗ್ಬೇಕು ಅಂತ ಹೇಳಿ. ಸುಮಾರು ಎರಡ್ ಸಾವಿರದ ಎರಡರವರೆಗೂ ಕೂಡ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು ಕೂಡ ಎಲ್ಲಿ ನೋಡಿದ್ರು ಒಂದು ಒಂದು ಜೂನಿಯರ್ ಆರ್ಟಿಸ್ಟ್ ಆಗಿ ಅವ್ರನ್ನ ಟ್ರೀಟ್ ಮಾಡಕ್ ಶುರು ಮಾಡಿರ್ತಾರೆ. ಆ ಸಮಯದಲ್ಲಿ ಅವರ ಒಂದು ಕನಸು ಈಡೇರುತ್ತೆ. ಎರಡ್ ಸಾವಿರದ ಎರಡರಲ್ಲಿ ನಾಯಕ ನಟನಾಗಿ ಅವರು ಮೆಜೆಸ್ಟಿಕ್ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಒಂದು ಅದ್ಭುತವಾದಂತಹ ಚಿತ್ರ ಯಶಸ್ಸನ್ನ ಕಾಣುತ್ತೆ. ಒಬ್ಬ ನಟ, ಒಬ್ಬ ಹೊಸ ನಾಯಕ ನಟ Darshan Thoogudeep ಬೆಳ್ಳಿ ತೆರೆಗೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಎರಡ್ ಸಾವಿರದ ಎರಡರಲ್ಲಿ ಅವರು ಒಬ್ಬ ನಾಯಕ ನಟನಾಗಿ ಅಭಿನಯವನ್ನ ಮಾಡಿ ಒಂದು ಮೆಜೆಸ್ಟಿಕ್ ಅಂತಹ ಒಂದು ರೌಡಿಸಂ ಬೇಸ್ ಚಿತ್ರವನ್ನ ಅವರು ತೆರೆಗೆ ತರ್ತಾರೆ. ಅಲ್ಲಿ ಸಾಕಷ್ಟು ಸದ್ದು ಮಾಡಿ ಸಾಕಷ್ಟು ಅಭಿಮಾನಿ ಬಳಗವನ್ನ ಅವ್ರು ಪಡಿತಾರೆ. ತದನಂತರ ಅವರು ಪ್ರೇಮ್ ನಿರ್ದೇಶನದ ಕರಿಯ ಚಿತ್ರ ಕೂಡ ತೆರೆಗೆ ಬರುತ್ತೆ. ಅದು ದಾಖಲೆಯನ್ನ ನಿರ್ಮಾಣ ಮಾಡುತ್ತೆ. ಎರಡು ಎಂಟುನೂರು ದಿನಗಳು ಎಂಟುನೂರು ದಿನಗಳ ಕಾಲ ಆ ಚಿತ್ರಮಂದಿರದಲ್ಲಿ ತುಂಬು ಪ್ರದರ್ಶನವನ್ನ ಕಂಡು ಇತಿಹಾಸವನ್ನೇ ಸೃಷ್ಟಿ ಮಾಡುತ್ತೆ.
ನಾನು ಅವನ ಹಿಂದೆನೇ ಫಾಲೋ ಮಾಡಿದೆ. ಆವಾಗ ಗೊತ್ತಾಯ್ತು ಅವ್ನು ಕರಿ.
ಹೀಗೆ ಮಾಸ್ ಹೀರೋ ಆಗಿ ಪರಿಚಯ ಆಗ್ತಾರೆ ದರ್ಶನ್ ಅವರು. ತದನಂತರ ಅವರು ಸುಮಾರು ಚಿತ್ರಗಳನ್ನ ಅಭಿನಯಿಸ್ತಾರೆ. ನಿನಗೋಸ್ಕರ, ಧ್ರುವ, ಕಿಟ್ಟಿ, ಹೀಗೆ ಹಲವಾರು ಚಿತ್ರಗಳಲ್ಲಿ ಅವರು ನಟನೆಯನ್ನ ಮಾಡ್ತಾರೆ. ಆ ಚಿತ್ರಗಳು ತೆರೆಯನ್ನು ಕಾಣುತ್ತೆ. ಆದ್ರೆ ಪ್ರತಿಯೊಂದು ಒಂದ್ರ ಹಿಂದೆ ಒಂದು ಫ್ಲಾಪ್ ಆಗ್ತಾ ಹೋಗುತ್ತೆ. ಸೊ ಅವರಿಗೆ ಮತ್ತೆ ಚಿತ್ರರಂಗದಲ್ಲಿ ಡೌನ್ ಫಾಲ್ ಅನ್ನ ಕಾಣೋದಕ್ಕೆ ಶುರು ಮಾಡ್ತಾರೆ.
ಆ ಉಸಿರಾಟ ಕೇಳಿ ನನಗೆ ಯಾಕೋ ಭಯ ಆಯ್ತು.
ಹೀಗೆ ಸಾಲು ಸಾಲು ಚಿತ್ರಗಳು ಫ್ಲಾಪ್ ಆಗ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಅವ್ರಿಗೆ ಒಂದು ಭರವಸೆ ಇತ್ತು, ಮತ್ತೆ ನಾನು ಮೇಲೆ ಏಳ್ತೀನಿ ಅಂತಕ್ಕಂಥದ್ದು. ಇದೇ ಸಮಯದಲ್ಲಿ ಎರಡ್ ಸಾವಿರ ಮೂರರಲ್ಲಿ ತಮ್ಮ ಸಂಬಂಧಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅವ್ರನ್ನ ಪ್ರೀತಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಸಂತ್ ಮಹಲ್ನಲ್ಲಿ ಮದ್ವೆ ಕೂಡ ಆಗ್ತಾರೆ.
ಹಾ? ಹಾ
ಅಂದ್ರೆ ಫಸ್ಟ್ ನಾನ್ ಲವ್ ಮಾಡ್ಕೊಳ್ತೀನಿ, ಆಮೇಲೆ ನಮ್ಮ ಮನೆಯವ್ರು ಅರೇಂಜ್ ಮಾಡ್ಕೋತಾರೆ.
ಹಾ, ಕಿಲಾಡಿ ನೀನು.
ವಿಜಯಲಕ್ಷ್ಮಿ ಅವರ ತಂದೆ ಅನಂತ ಶಯನಂ ನಾಯ್ಡು ಅಂತ ಹೇಳಿ, ತಾಯಿ ಸುಮತಿ. ಇವರು ಇವರ ತಂದೆ ತಾಯಿಗೆ ಸಂಬಂಧಿಕರೇ ಆಗ್ಬೇಕು. ಸಂಬಂಧಿಕರಲ್ಲೇ ಇರ್ತಕ್ಕಂಥ ಒಂದು ಹುಡುಗಿ ವಿಜಯಲಕ್ಷ್ಮಿಯನ್ನ ಪ್ರೀತಿಸ್ತಾರೆ. ಮನೆಯವ್ರನ್ನೆಲ್ಲ ಒಪ್ಸಿ ಅವರು ಮದುವೆ ಕೂಡ ಆಗ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕಲಾಸಿಪಾಳ್ಯ ಅಂತಕ್ಕಂಥ ಒಂದು ಸೂಪರ್ ಡೂಪರ್ ಹಿಟ್ ಚಿತ್ರವನ್ನ ಮತ್ತೆ ಇಂಡಸ್ಟ್ರಿಗೆ ಕೊಟ್ಟು ಮತ್ತೆ ಕಮ್ ಬ್ಯಾಕ್ ಮಾಡ್ತಾರೆ ದರ್ಶನ್ ಅವರು. ಅದಾದ ನಂತರ ಗೆಲುವಿನ ಹಾದಿಯಲ್ಲಿರ್ತಕ್ಕಂಥ ದರ್ಶನ್ ಅವರು ಎರಡ್ ಸಾವಿರದ ಆರರಲ್ಲಿ ನಿರ್ಮಾಪಕರಾಗಿ ಮತ್ತೆ ಮಿಂಚ್ತಾರೆ. ತೂಗುದೀಪ್ ಪ್ರೊಡಕ್ಷನ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಹುಟ್ಟಾಕಿ ಅಲ್ಲಿ ಆ ಒಂದು ಸಂಸ್ಥೆ ಅಡಿಯಲ್ಲಿ ಜೊತೆ ಜೊತೆಯಲ್ಲಿ ಅಂತಕ್ಕಂಥ ಒಂದು ಚಿತ್ರವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಆ ಚಿತ್ರ ಕೂಡ ಸಕ್ಸಸ್ ಆಗತ್ತೆ. ಎಲ್ಲಾ ಕಳ್ಳನಟರನ್ನ ಬಹಳ ಹತ್ರದಿಂದ ನೋಡಿರ್ತಕ್ಕಂತಹ ದರ್ಶನ್ ಅವರು ಕಳ್ಳ ನಟರು ಕೂಡ ಒಬ್ಬ ಕಲಾವಿದರು, ಅವ್ರಿಗೂ ಕೂಡ ಪ್ರೋತ್ಸಾಹ ಸಿಗ್ಬೇಕು ಅಂತ ಹೇಳಿ ಎಲ್ಲ ಕಳ್ಳ ನಟರ ಮಕ್ಕಳನ್ನ ಆಯ್ಕೆ ಮಾಡಿ ಒಂದು ಸಿನಿಮಾವನ್ನ ಮಾಡ್ತಾರೆ, ನವಗ್ರಹ ಅಂತ ಹೇಳಿ ಎರಡ್ ಸಾವಿರದ ಎಂಟರಲ್ಲಿ.
ಎಲ್ರಿಗೂ ಅವ್ರದೇ ಆದಂಥ ಕನ್ಸುಗಳಿದೆ, ಪ್ರಾಬ್ಲಮ್ಗಳಿದೆ. ಅದನ್ನೆಲ್ಲ ಸೆಟ್ರೇಟ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಅವಕಾಶ.
ಈ ಚಿತ್ರ ಕೂಡ ಅದ್ದೂರಿ ಪ್ರದರ್ಶನವನ್ನ ಕಾಣುತ್ತೆ, ಸೂಪರ್ ಡೂಪರ್ ಹಿಟ್ ಕೂಡ ಆಗುತ್ತೆ. ಹೀಗೆ ಎಲ್ಲವೂ ಇಲ್ಲಿಯವರೆಗೂ ತುಂಬಾನೇ ಸರಿಯಾಗಿ ಚೆನ್ನಾಗಿ ಅವ್ರ ಜೀವನದಲ್ಲಿ ಒಂದು ಗೆಲುವಿನ ಹಾದಿಯಲ್ಲಿ ಸಾಗ್ತಾ ಇತ್ತು ಸ್ನೇಹಿತರೆ. ಆದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ವಿಜಯಲಕ್ಷ್ಮಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರೋ ಆರೋಪದಲ್ಲಿ ದರ್ಶನ್ ಅವರು ಮೊದಲ ಬಾರಿಗೆ ಜೈಲ್ ಸೇರ್ತಾರೆ.
ಹಲ್ಕಟ್ ರಂಡಿ ಮುಂಡೆ ಎಲ್ರೂ ಕೇಳಿಸ್ಕೊಳ್ತಾ ಇರ್ಬೇಕು. ನಮ್ಮನ್ ಇದು ನಿನ್ನ ಕಿವಿಲಿ ಇರ್ಬೇಕು. ನಿನ್ ನಮ್ಮನ್ ಪೊಲೀಸ್ ಕೊಡ್ತೀಯಾ? ನಿನ್ ನಮ್ಮನ್ ಬಂದ ಅವ್ನ್ ಪೊಲೀಸ್ ಮುಂದೆ ನಿನ್ ನಮ್ಮನ್ ಕೇದ್ಬಿಟ್ಟು ಹೋಗ್ಬಿಡ್ತೀನಿ ನಿನ್ನ ಅಕ್ಕನ್ ಜಾತಿ ನಾಯಕ್ಯ.
ಹೆಂಡತಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗತ್ತೆ. ಡೊಮೆಸ್ಟಿಕ್ ವೈಲೆನ್ಸ್ ಹಾಗೂ ಅಟೆಂಪ್ಟ್ ಟು ಮರ್ಡರ್ ಕೇಸ್ನಲ್ಲಿ ದರ್ಶನ್ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ತದನಂತರ ಈ ಹಿರಿತೆರೆಯಲ್ಲಿರ್ತಕ್ಕಂತಹ ಹಿರಿಯ ಕಲಾವಿದರ ಒಂದು ಸಮ್ಮುಖದಲ್ಲಿ ವಿಜಯಲಕ್ಷ್ಮಿ ಮತ್ತು ದರ್ಶನ್ ಮಧ್ಯೆ ರಾಜಿ ಸಂಧಾನವನ್ನ ಮಾಡಿ ವಿಜಯಲಕ್ಷ್ಮಿ ಅವರು ರಾಜಿಯಾಗಿ ತಮ್ಮ ಕೇಸ್ನ ವಾಪಸ್ ತೆಗೆದುಕೊಳ್ತಾರೆ. ಇದು ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಮೊದಲನೇ ಕಹಿ ಅನುಭವ ಅಂತಾನೆ ಹೇಳ್ಬೋದು.
ಹೊಡ್ದಿದ್ದೀನ ಇಲ್ಲ ಕಂಡೋರ್ ಹೆಂಡತಿ ಹೊಡ್ದಿನ ಇಲ್ಲ ಪಕ್ಕದಲ್ಲಿ ಕೂತವ್ರ ಹೆಂಡತಿ ಹೊಡ್ದಿದ್ದೀನ? ಅಯ್ಯೋ, ನನ್ನ ಹೆಂಡತಿಗೆ ನಾನು ಹೊಡೆದಿದ್ದೀನಿ ಕಣೆ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಐತಿಹಾಸಿಕ ಮೈಲುಗಳನ್ನ ಸೃಷ್ಟಿ ಮಾಡುತ್ತೆ. ಒಂದು ಐತಿಹಾಸಿಕ ಸಿನಿಮಾ ಕೂಡ ನಾನು ಮಾಡಬಲ್ಲೆ ಅಂತ ಹೇಳಿ ದರ್ಶನ್ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ತೋರಿಸ್ಕೊಡ್ತಾರೆ.
ನಾನು ಕಿತ್ತೂರ್ ಬಂಟ ಸಂಗೊಳ್ಳಿ ರಾಯಣ್ಣ ಬಂದೀನಿ.
ಅದಾದ ನಂತರ ಸಾಲು ಸಾಲು ಹಿಟ್ಟು ಸಿನಿಮಾಗಳನ್ನ ಕೊಡ್ತಾರೆ. ಬುಲ್ಬುಲ್, ಬೃಂದಾವನ, ಅಂಬರೀಷ, ಐರಾವತ, ವಿರಾಟ್, ಜಗ್ಗುದಾದ, ಚೌಕ, ಚಕ್ರವರ್ತಿ ಹೀಗೆ ಸಾಲು ಸಾಲು ಸಿನಿಮಾಗಳನ್ನ ಹಿಟ್ ಕೊಟ್ಟು ಅಭಿಮಾನಿಗಳ ಬಳಗದಲ್ಲಿ ಒಬ್ಬ ಮಾಸ್ ಹೀರೋ D BOSS ಆಗಿ ಕನ್ವರ್ಟ್ ಆಗ್ತಾರೆ. ಬರೀ D BOSS ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೇವಲ ಸಿನಿಮಾಗೆ ಮಾತ್ರ ಸೀಮಿತ ಆಗ್ಲಿಲ್ಲ. ಆ ಒಂದು ಸಮಯದಲ್ಲಿ ಅವರ ಬಿಡುವಿನ ವೇಳೆಯಲ್ಲಿ ಕೃಷಿಯಲ್ಲೂ ಕೂಡ ಅವರು ಆಸಕ್ತಿಯನ್ನ ತೋರಿಸ್ತಾರೆ. ಟಿ ನರಸೀಪುರದಲ್ಲಿ ಇರ್ತಕ್ಕಂತ ಒಂದು ಫಾರ್ಮ್ ಹೌಸ್ ಅಲ್ಲಿ ಕ್ಯಾಸ್ನೂರ್ ಅಡಿಕೆಯನ್ನ ತೋಟಗಾರಿಕೆಯನ್ನ ಮಾಡಿ ಅವರು ಕೃಷಿಯನ್ನ ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲದೆ ಪ್ರಾಣಿ ಮತ್ತೆ ಪಕ್ಷಿ ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ. ಹಾಗಾಗಿ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಬಹಳಷ್ಟು ಫಾರ್ಮ್ ಹೌಸ್ ಅಲ್ಲಿ ಅದನ್ನ ಸಾಗಾಣಿಕೆ ಮಾಡಿ ಅದ್ರ ಮೇಲೆ ಒಂದಿಷ್ಟು ತಮ್ಮ ಸಮಯವನ್ನ ಮೀಸಲಿಟ್ಟು ಅವುಗಳನ್ನ ಸಾಕ್ತಾ ಇರ್ತಾರೆ. ಹೀಗೆ Mysuru ಮೃಗಾಲಯದಲ್ಲಿ ಇರ್ತಕ್ಕಂಥ ಒಂದು ಆನೆ ಮತ್ತೆ ಹುಲಿಯನ್ನು ಕೂಡ ಅವರು ದತ್ತು ಪಡೆದು ಪ್ರಾಣಿ ಮತ್ತು ಸಸ್ಯ ಸಂಗ್ರಹ ಮಾಡೋದ್ರಲ್ಲಿ ಅಥವಾ ಈ ಒಂದು ಸಮೂಹದಲ್ಲಿ ಆ ಒಂದು ಆಸಕ್ತಿಯನ್ನ ತೋರಿ ಅಭಿಮಾನಿ ಬಳಗದಲ್ಲಿ ಬಹಳಷ್ಟು ಹೆಸರನ್ನ ಮಾಡ್ತಾರೆ. ಎಲ್ಲ ಒಬ್ಬ ಮಾಸ್ ಅಭಿಮಾನಿಗಳಿಗೆ D BOSS ಆಗಿರ್ತಕ್ಕಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎರಡ್ ಸಾವಿರದ ಹತ್ತೊಂಬತ್ತು ವರೆಗೂ ಕೂಡ ಬಹಳ ಅದ್ಭುತವಾಗಿ ಸಾಧನೆಯ ಹಾದಿಯಲ್ಲಿ ಹೋಗ್ತಾರೆ. ಬಾಸ್ ಆಫ್ ಎಕ್ಸ್ ಸುಲ್ತಾನ ಅಂತ ಕೂಡ ಅವ್ರನ್ನ ಕರೀತಾರೆ.
ಗಂಡ್ಸಾದವನು ಬ್ಯೂರ್ ಸುರಿಸ್ಬೇಕು ಕಣ್ಲ, ಜೊಲ್ ಸುರಿಸ್ಬಾರ್ದು.
ಎರಡ್ ಸಾವಿರದ ಹದಿನೇಳರಲ್ಲಿ ಯು ಕೆ ಪಾರ್ಲಿಮೆಂಟ್ನವರು ದರ್ಶನ್ ಅವ್ರನ್ನ ಲಂಡನ್ಗೆ ಕರೆಸ್ಕೊಂಡು the global diversity award ಅನ್ನ ಕೊಡ್ತಾರೆ. ಈ ಅವಾರ್ಡ್ ಪಡೆದ ದಕ್ಷಿಣ ಭಾರತ ಚಿತ್ರರಂಗದ ಏಕೈಕ ಚಿತ್ರನಟ ಅಂದ್ರೆ ಅದು ದರ್ಶನ್ ಮಾತ್ರ. ಅಮಿತಾಬ್ ಬಚ್ಚನ್ ಹಾಗೂ ಐಶ್ವರ್ಯ ರೈ ಬಿಟ್ರೆ ದರ್ಶನ್ ಮಾತ್ರ ಈ ಒಂದು ಅವಾರ್ಡ್ಗೆ ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆಗಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತನೇ ಚಿತ್ರ ಕುರುಕ್ಷೇತ್ರ ಚಿತ್ರದಲ್ಲಿ ಇವರು ದುರ್ಯೋಧನನ ಪಾತ್ರದಲ್ಲಿ ಅದ್ಭುತವಾಗಿ ನಟನೆಯನ್ನ ಮಾಡಿ ಪೌರಾಣಿಕ ಚಿತ್ರಗಳನ್ನು ನಾನು ಮಾಡ್ತೇನೆ ಅಂತ ಹೇಳಿ ತೋರಿಸ್ಕೊಡ್ತಾರೆ.
ಈ ಕ್ಷಣದಿಂದ ನೀನು ಈ ರಾಜಾದಿ ರಾಜನ ಸೊತ್ತು.
ಇಲ್ಲಿವರೆಗೂ ಕೂಡ ಅವರ ಸಿನಿ ಜರ್ನಿಯಲ್ಲಿ ಬಹಳ ಉತ್ತುಂಗದಲ್ಲಿರ್ತಾರೆ. ಇಲ್ಲಿಂದ ಶುರು ಆಗುತ್ತೆ ಅವರ ಹಗರಣಗಳು.
ಫೈಟ್ ಮಾಡಕ್ ಬೇಕಾಗಿರೋದು ಗ್ರೌಂಡು, ಬ್ಯಾಕ್ ಗ್ರೌಂಡ್ ಅಲ್ಲ.
ಎರಡ್ ಸಾವಿರದ ಹದಿನೈದರಲ್ಲಿ ದರ್ಶನ್ ರವರ ಒಂದು ಸಿನಿಮಾ ಆಡಿಷನ್ಗೆ ಬಂದಿರತಕ್ಕಂತ Pavitra Gowda ದರ್ಶನ್ ಅವರ ಸ್ನೇಹವನ್ನ ಮಾಡ್ತಾರೆ. ಆದ್ರೆ ಅವರ ಸ್ನೇಹ ಸಾಮಾಜಿಕವಾಗಿ ಎಲ್ಲರಿಗೂ ಕೂಡ ಬೆಳಕಿಗೆ ಬರೋದಿಲ್ಲ. ನಂತರ ಕುರುಕ್ಷೇತ್ರ ಸಿನಿಮಾ ಸೆಟ್ ಅಲ್ಲಿ Pavitra Gowda ಹಾಗೂ ದರ್ಶನ್ ಇರ್ತಕ್ಕಂತಹ ಫೋಟೋಗಳನ್ನ ಹರಿಬಿಡ್ತಾರೆ Pavitra Gowda. ಅಷ್ಟೇ ಅಲ್ಲದೆ ದರ್ಶನ್ ಅವರ ಫಾರ್ಮ್ ಹೌಸ್ ಅಲ್ಲಿ ದರ್ಶನ್ ಹಾಗೂ Pavitra Gowda ಕುದುರೆ ಸವಾರಿ ಮಾಡ್ತಾ ಇರ್ತಕ್ಕಂತ ಹಾಗೂ ಇತರೆ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗತ್ತೆ. ಎರಡ್ ಸಾವಿರದ ಹದಿನೆಂಟರವರೆಗೂ ಯಾವುದೇ ವಿವಾದಗಳಿಲ್ಲದೆ ಇರ್ತಕ್ಕಂತಹ ದರ್ಶನ್ ಅವರಿಗೆ ಒಂದರ ಮೇಲೊಂದು ವಿವಾದಗಳು ಸುತ್ತಕೊಳ್ಳೋದಕ್ಕೆ ಶುರು ಆಗತ್ತೆ.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಎರಡ್ ಸಾವಿರದ ಹದಿನೆಂಟರಲ್ಲಿ ದರ್ಶನ್ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರ ಆಪ್ತ ಕೂಡ ಹೌದು, ಮೋಸ ಮಾಡಿದ್ದಾರೆ ಅಂತಕ್ಕಂಥದ್ದು. ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತೆರೆ ಕಂಡಿರ್ತಕ್ಕಂತಹ ಪ್ರೇಮ ಬರಹ ಚಿತ್ರದ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಆ ವಿಚಾರದಲ್ಲಿ ಮೋಸ ಮಾಡಿದ್ದಾರೆ ಹಾಗೂ ದರ್ಶನ್ ಬಳಿ ತೊಂಬತ್ತು ಲಕ್ಷ ಹಣವನ್ನ ಸಾಲ ಪಡೆದಿದ್ರು ಅಂತಕ್ಕಂಥದ್ದು. ಈ ಒಬ್ಬ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರು ಇಲ್ಲಿವರೆಗೂ ಕೂಡ ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇಲ್ಲಿವರೆಗೂ ಸಿಕ್ಕಿಲ್ಲ ಸ್ನೇಹಿತರೆ.
ಮಿಸ್ ಆಗಿರೋರೆಲ್ಲ ಸತ್ತಿರ್ತಾರೆ ಅನ್ನೋದೇ ಆದ್ರೆ ಸತ್ತಿರೋರೆಲ್ಲ ಮಿಸ್ಸಿಂಗಲ್ಲೇ ಇರ್ತಾರೆ. ನೀನ್ ನಿನ್ ಸ್ಟೇಷನಿಂದ ಮಿಸ್ ಆಗೋ ಥರ ಮಾಡ್ಕೋಬೇಡ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಫ್ರೆಂಡ್ ಜೊತೆ ರಾತ್ರಿ ಪಾರ್ಟಿ ಮಾಡಿ ಹೋಗ್ತಾ ಇರ್ತಕ್ಕಂತಹ ದರ್ಶನ್ ಅವರು Mysuru ರಸ್ತೆ ಹೆದ್ದಾರಿಯಲ್ಲಿ ಒಂದು ಸ್ಟ್ರೀಟ್ ಲೈಟ್ಗೆ ಕಾರನ್ನ ಗುದ್ದಿ ಆಕ್ಸಿಡೆಂಟ್ ಮಾಡ್ತಾರೆ ಅಂತ ಗೊತ್ತಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಬರ್ಟ್ ಸಿನಿಮಾದ ನಿರ್ಮಾಪಕ ಉಮಾಪತಿ ಗೌಡ ಅವ್ರ ಜೊತೆಗೆ ಹಣಕಾಸಿನ ವಿಚಾರ ಹಾಗೂ ದೊಡ್ಡ ಮನೆ ಪ್ರಾಪರ್ಟೀಸ್ ವಿಚಾರವಾಗಿ ವಿವಾದ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ Mysuru ಇನ ಸಂದೇಶ್ ನಾಗರಾಜ್ ಹೋಟೆಲ್ ನಲ್ಲಿ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಾಗ ಊಟ ತಡ ಆಯ್ತು ಅಂತ ಹೇಳಿ ಹೋಟೆಲ್ನ ಸರ್ವೆಂಟ್ಗೆ ದಳಿಸ್ತಾರೆ ದರ್ಶನ್ ಅಂತ ಹೇಳಿ ಕೂಡ ಸುದ್ದಿ ಆಗುತ್ತೆ. ಮೀಡಿಯಾ ವಿರುದ್ಧ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆಡಿಯೋ ವೈರಲ್ ಆಗುತ್ತೆ.
ನಮ್ಮನ್ನ ಸೂಳೆ ಸೂಳೆ ಮಕ್ಕ ಮೀಡಿಯಾದವರು. ಹಾ, ನಾನು ಇಷ್ಟೇ ಹೇಳ್ತಾ ಇರೋದು. ನೀವೆಟ್ಟೆ ಕೇಳಿದ್ರು.
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಹಾಗಾಗಿ ಮೀಡಿಯಾದವರು ದರ್ಶನ್ ಅವರನ್ನ ಎರಡು ವರ್ಷಗಳ ಕಾಲ ಬ್ಯಾನ್ ಮಾಡ್ತಾರೆ. ಅದಾದ್ಮೇಲೆ ಕ್ರಾಂತಿ ಸಿನಿಮಾದ ಪ್ರಮೋಷನ್ ಅಲ್ಲಿ ದರ್ಶನ್ ಅವ್ರ ಮೇಲೆ ಶೂ ಎಸೆತ ಆಗತ್ತೆ, ಅಲ್ಲಿ ಒಂದು ಫ್ಯಾನ್ ವಾರ್ ಕೂಡ ನಡೆಯುತ್ತೆ. ಅದಾದ್ಮೇಲೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಚಿತ್ರದ ನಿರ್ಮಾಪಕ ಆಗಿರ್ತಕ್ಕಂಥ ಭರತ್ ಅವ್ರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ದರ್ಶನ್ ಅಂತಕ್ಕಂಥ ವಿವಾದ ಕೂಡ ಉಟ್ಕೊಳ್ಳುತ್ತೆ.
ಏನೋ ಬರ್ತಾ
ಬಾಸ್
ಅಲ್ಲಲ್ಲ, ಏನ್ ಹೇಳು ಚಿನ್ನ? ಅಲ್ಲ, ಇನ್ನೊಬ್ಬನ ಜೀವನ ಜೊತೆ ನೀನ್ ಆಟ ಆಡ್ತಾ ಇದೀಯಾ?
ಬಾಸ್ ನಾನೇನು ಬಾಸ್ ಬಾಸ್ ನೀವು ಹಾ boss, sorry boss, sorry boss, sorry boss.
ಇಲ್ಲ, ಸಿನಿಮಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಫೋನಲ್ಲಿ ಬೇಡ, ಒಂದ್ ಕೆಲಸ ಮಾಡು, ನಾಳೆ ಬೆಳಗ್ಗೆ ನೀನ್ ಸೆಟ್ ಹತ್ರ ಬಾ.
ಹಾ ಬಾಸ್, ಹಾ ಬಾಸ್, ಹಾ ಬಾಸ್, ಬರ್ತೀನಿ ಬಾಸ್.
ಹ್ಮ್ ಮಾತಾಡೋಣ ಅಲ್ಲಿ.
ಸರಿ.
ಅದಾದ್ಮೇಲೆ ದರ್ಶನ್ ಅವರ ಮನೆ ನಾಯಿ ಪಕ್ಕದ ಮನೆಯ ಹೆಂಗಸಿನ ಮೇಲೆ ದಾಳಿ ಮಾಡಿ ಕಚ್ಚಿದೆ ಅಂತಕ್ಕಂಥ ಒಂದು ಪೊಲೀಸ್ ಕಂಪ್ಲೇಂಟ್ ಕೂಡ ತುಂಬಾ ಸುದ್ದಿ ಆಗುತ್ತೆ. ಅದಾದ್ಮೇಲೆ ಒಂದು ಸ್ಟೇಜ್ ಅಲ್ಲಿ ಲೇ ತಗಡೆ ಅಂತ ಹೇಳಿ ನಿರ್ಮಾಪಕ ಉಮಾಪತಿ ಅವರನ್ನ ಅಂದಿರ್ತಕ್ಕಂಥ ವಿಚಾರ ಕೂಡ ಬಹಳಷ್ಟು ಸದ್ದು ಮಾಡುತ್ತೆ. ಅದಾದ್ಮೇಲೆ ಕಾಟೇರ ಸಿನಿಮಾದ ಸಕ್ಸಸ್ ಬೆನ್ನಲ್ಲೇ ಲೇಟ್ ನೈಟ್ ಅಲ್ಲಿ ಪಬ್ ಅಲ್ಲಿ ಪಾರ್ಟಿಯನ್ನ ಮಾಡಿದ ಕಾರಣಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಗುತ್ತೆ. ಹೀಗೆ ಹತ್ತು ಹಲವು ವಿವಾದಗಳು ದರ್ಶನ್ ಅವರನ್ನ ಸುತ್ತಕೊಳ್ತಾ ಹೋಗುತ್ತೆ.
ಎದ್ದಳ ನಿನ್ನಮ್ಮನ್.
ಒಂದರ ಹಿಂದೆ ಒಂದು ಅನ್ನೋ ಹಾಗೆ ಪ್ರತಿಯೊಂದು ಕೂಡ ದರ್ಶನ್ ವಿರುದ್ಧವೇ, ದರ್ಶನ್ ಅವರು ಈ ತರ, ದರ್ಶನ್ ಅವರು ಆ ತರ, D BOSS ಈ ತರ ಅಂತ ಹೇಳಿ ಅವರ ವ್ಯಕ್ತಿತ್ವಕ್ಕೆ ಮಾರಣ ಹೋಮ ಅಂದಂತೆ ಪ್ರತಿಯೊಂದು ವಿವಾದಗಳು ಅವ್ರನ್ನ ಸುತ್ತಕೊಳ್ತಾ ಹೋಗುತ್ತೆ.
ಅಡ್ಕೆ ಕದ್ರು ಮಾನ ಹೋಗುತ್ತೆ, ಆನೆ ಕದ್ರು ಮಾನ ಹೋಗುತ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಜಯಲಕ್ಷ್ಮಿ ಅವರು ದರ್ಶನ್ ಹಾಗೂ ತಮ್ಮ ಮಗ ವಿನೀತ್ ಅವರು ಇರ್ತಕ್ಕಂತ ಜೊತೆಗಿನ ಫೋಟೋವನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಹಾಕಿ ಇದು ನಮ್ಮ ಫ್ಯಾಮಿಲಿ ಅಂತ ಹೇಳಿ ಪೋಸ್ಟ್ ಮಾಡ್ತಾರೆ. ಇದಕ್ಕೆ ವಿರುದ್ಧವಾಗಿ Pavitra Gowda ದರ್ಶನ್ ಜೊತೆಗಿನ ಅವರ ಫೋಟೋಗಳನ್ನ ಹಂಚ್ಕೊಂಡು ನಮ್ಮ ರಿಲೇಶನ್ಶಿಪ್ಗೆ ಹತ್ತು ವರ್ಷ ಅಂತ ಹೇಳಿ ಪೋಸ್ಟ್ ಮಾಡ್ತಾರೆ. Pavitra Gowda ಮಗಳ ಜೊತೆ ಇರ್ತಕ್ಕಂತಹ ದರ್ಶನ್ ಇರ್ತಕ್ಕಂತಹ ಒಂದು ವಿಡಿಯೋ ವೈರಲ್ ಆಗತ್ತೆ. Pavitra Gowda ಮಗಳ ಜೊತೆ ದರ್ಶನ್ ಇರ್ತಕ್ಕಂತಹ ವಿಡಿಯೋ ವೈರಲ್ ಆಗತ್ತೆ. ಕೋಪಗೊಂಡಿರ್ತಕ್ಕಂತಹ ವಿಜಯಲಕ್ಷ್ಮಿ Pavitra Gowda ಹಿನ್ನೆಲೆಯನ್ನ ಹೊರ ಹಾಕ್ತಾರೆ. Pavitra Gowda ಗಂಡ ಸಂಜಯ್ ಸಿಂಗ್ ದರ್ಶನ್ ಜೊತೆಗಿನ ಹುಡುಗಿ ದರ್ಶನ್ ಮಗಳಲ್ಲ ಅಂತ ಹೇಳಿ ಪೋಸ್ಟ್ ಮಾಡ್ತಾರೆ. ಇದಕ್ಕೆ ಪ್ರತಿ ಉತ್ತರವನ್ನ ಕೊಟ್ಟಿರ್ತಕ್ಕಂಥ Pavitra Gowda, ದರ್ಶನ್ ಮಗಳು ಅಂತ ನಾನೆಲ್ಲೂ ಹೇಳಿಲ್ಲ, ನನ್ನ ವೈಯಕ್ತಿಕ ಫೋಟೋಗಳು ನೀವು ಸಮಾಜ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡೋದಕ್ಕೆ ನಿಮಗೆ ಹಕ್ಕಿಲ್ಲ ಅಂತ ಹೇಳಿ ಪ್ರತಿ ಉತ್ತರವನ್ನ ಕೊಡ್ತಾಳೆ. ಹೀಗೆ ಈ ಹೆಂಗಸರ ಒಂದು ಟ್ವೀಟ್ ವಾರ್ ಮುಂದುವರಿತಾನೆ ಇರುತ್ತೆ. ಹಾಗಾದ್ರೆ ನಿಜಕ್ಕೂ Pavitra Gowda ಯಾರು? ದರ್ಶನ್ ಜೀವನದಲ್ಲಿ ಬಿರುಗಾಳಿ ಆದ್ಲ Pavitra Gowda? ಸ್ನೇಹಿತರೆ, Pavitra Gowda ಯಾರು ಅಂತಕ್ಕಂಥ ಪ್ರಶ್ನೆಗೆ ಅವರ ಹಿಸ್ಟ್ರಿಯನ್ನು ತೆಗೆದು ನೋಡ್ಬೇಕಾಗತ್ತೆ. ಅಸಲಿಗೆ Pavitra Gowda ಒಂದು ಮಿಡಲ್ ಕ್ಲಾಸ್ ಕುಟುಂಬದ ಹುಡುಗಿ ಅಂತಾನೆ ಹೇಳ್ಬೋದು. ತನ್ನ ತಾಯಿ ಜೊತೆಗೆ ಒಂದು ಮನೆಯಲ್ಲಿ ವಾಸವಾಗಿರ್ತಾರೆ. ಎದುರುಗಡೆ ದಿನಸಿ ಅಂಗಡಿ ಮಾಲೀಕನ ಮಗ ಸಂಜಯ್ ಸಿಂಗ್ ಅನ್ನ ಪ್ರೀತಿ ಮಾಡ್ತಾರೆ. ಪ್ರೀತಿ ಮನೆಯನ್ನ ಅವ್ರಿಗೆಲ್ಲರಿಗೂ ಒಪ್ಪಿಸಿ ತಮ್ಮ ಪ್ರೀತಿಯ ವಿಚಾರನ ತಿಳಿಸಿ ಸಂಜಯ್ ಸಿಂಗ್ ಅನ್ನ ಮದ್ವೆ ಕೂಡ ಆಗ್ತಾರೆ. ಅವರ ಪ್ರೀತಿಯ ಫಲವಾಗಿ ಅವ್ರಿಗೆ ಒಂದು ಹೆಣ್ಮಗು ಕೂಡ ಹುಟ್ಟುತ್ತೆ. ವಯೋಸಹಜ ಸ್ಥಿತಿಯಲ್ಲಿ ಅವರಿಗೆ ಆ ಸ್ವಲ್ಪ ದಪ್ಪ ಕೂಡ ಆಗ್ತಾರೆ. ಮಕ್ಕಳಾದ ಕಾರಣ ಹೆಣ್ಮಕ್ಳು ಸ್ವಲ್ಪ ದಪ್ಪ ಆಗ್ತಾರೆ ಮದ್ವೆ ಆದ್ಮೇಲೆ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತೇ ಇದೆ. ಸೊ ಹೀಗೆ ದಪ್ಪ ಆಗಿರ್ತಕ್ಕಂತಹ Pavitra Gowda ತನ್ನ ಒಂದು ಬ್ಯೂಟಿ ಕಾನ್ಶಿಯಸ್ ಇರೋದ್ರಿಂದ ನಾನು ಏರೋಬಿಕ್ಸ್ಗೆ ಸೇರ್ತೀನಿ ಅಂತ ತಮ್ಮ ಗಂಡನಿಗೆ ಹೇಳಿ ಏರೋಬಿಕ್ಸ್ಗೆ ಸೇರ್ತಾರೆ. ಏರೋಬಿಕ್ಸ್ ನಲ್ಲಿ ಪ್ರತಿದಿನ ಹೋಗಿ ಬರ್ತಾ ಇರ್ತಕ್ಕಂಥ Pavitra ಗೌಡಗೆ ಏರೋಬಿಕ್ಸ್ ನಲ್ಲಿ ಕೆಲವು ಕಿರುತೆರೆ ನಟ ನಟಿಯರ ಪರಿಚಯ ಆಗ್ತಾರೆ. ಅವರು Pavitra ಗೌಡಗೆ ನೀನ್ ನೋಡಕ್ ಚೆನ್ನಾಗಿದೀಯಾ, ನೀನ್ಯಾಕೆ ನಟನೆ ಮಾಡಬಾರ್ದು, ನೀನ್ಯಾಕೆ ನಟಿ ಆಗ್ಬಾರ್ದು ಅಂತ ಹೇಳಿ ಹೇಳ್ತಾರೆ. ಹೀಗಿರುವಾಗ Pavitra Gowda ಏನ್ ಮಾಡ್ತಾರೆ, ಫ್ಯಾಷನ್ ಡಿಸೈನಿಂಗ್ ಮತ್ತು ನಟನೆ ಕಡೆಗೆ ಒಲವು ಮಾಡಿ ಹಲವಾರು ಧಾರಾವಾಹಿಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಅದಾಗಿಯೂ ಕೂಡ ನಾನೊಬ್ಬ ಸಿನಿಮಾ ನಟಿ ಆಗ್ಬೇಕು, ನಾನು ಹೀರೋಯಿನ್ ಆಗ್ಬೇಕು ಅನ್ನೋ ಆಸೆ ಅವರಲ್ಲಿ ಇರುತ್ತೆ. ಹಾಗಾಗಿ ಹತ್ತು ಹಲವಾರು ಆಡಿಷನ್ಸ್ ಗಳನ್ನ ಕೊಡ್ತಾರೆ. ಹಾಗೇನೆ ಸುಮಾರಷ್ಟು ಚಿತ್ರಗಳಲ್ಲಿ ಅವರು ಅಭಿನಯವನ್ನ ಕೂಡ ಮಾಡ್ತಾರೆ. ಹೆಸರಿಗೆ ಹೇಳೋದಾದ್ರೆ ಛತ್ರಿಗಳು ಸಾರ್ ಛತ್ರಿಗಳು, ಅಗಮ್ಯ, ಸಾಗುವ ದಾರಿಯಲ್ಲಿ, ಪ್ರೀತಿಯ ಕಿತಾಬು, ಹೀಗೆ ಹಲವಾರು ಚಿತ್ರಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಹಾಗೇನೆ ತಮಿಳಿನ five four three two one ಚಿತ್ರದಲ್ಲೂ ಕೂಡ ಇವರು ನಟನೆಯನ್ನ ಮಾಡ್ತಾರೆ. ಆದ್ರೆ ಇವರೆಲ್ಲ ಮಾಡಿರ್ತಕ್ಕಂತಹ ಚಿತ್ರಗಳ ಮೂಲಕ ಅವರು ಎಲ್ಲೂ ಹೆಸರುವಾಸಿ ಆಗ್ಲಿಲ್ಲ. ಬದಲಾಗಿ ನಾನು ಆಗ್ಲೇ ಹೇಳಿದ ಹಾಗೆ ದರ್ಶನ್ ಅವ್ರ ಜೊತೆಗಿನ ಫೋಟೋಗಳು, ದರ್ಶನ್ ಜೊತೆಗಿರ್ತಕ್ಕಂತಹ ಸ್ನೇಹ ಮತ್ತು ಅವರ ಒಂದು ಜೊತೆಗಿನ ಕುದುರೆ ಸವಾರಿ ಮಾಡಿರ್ತಕ್ಕಂಥ ಫೋಟೋಗಳು, ಅವರ ಮಗಳ ಜೊತೆಗೆ ದರ್ಶನ್ ಇರ್ತಕ್ಕಂತಹ ವಿಡಿಯೋ, ಹೀಗೆ ಈ ವಿಚಾರವಾಗಿ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾರೆ. ಆಗ ಗೊತ್ತಾಗತ್ತೆ Pavitra Gowda ಯಾರು ಅಂತ ಹೇಳಿ. ಈ ಎಲ್ಲ ವಿಚಾರಗಳು ನಾನು ಆಗ್ಲೇ ಹೇಳಿದಾಗೆ ವಿಜಯಲಕ್ಷ್ಮಿ ಹಾಗೂ Pavitra Gowda ಮಧ್ಯೆ ನಡೀತಿರ್ತಕ್ಕಂಥ ಒಂದು ವಾರ್, ಟಾಕ್ ವಾರ್ ಏನ್ ನಡೀತಾ ಇತ್ತು, ಟ್ವೀಟ್ ವಾರ್ ಅಂತ ಹೇಳ್ಬೋದು ಅಥವಾ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಹಾಕೋದಂತ ಏನ್ ಹೇಳ್ತೀವಿ, ಇದನ್ನೆಲ್ಲ ನೋಡ್ತಾ ಇರ್ತಕ್ಕಂತಹ ಚಿತ್ರದುರ್ಗದಲ್ಲಿರ್ತಕ್ಕಂತಹ ದರ್ಶನ್ ಅಭಿಮಾನಿ ರೇಣುಕಾಸ್ವಾಮಿ, ಅವನಿಗೆ ಎಲ್ಲೆಲ್ಲಿದ ಕೋಪನೋ ಏನೋ ಗೊತ್ತಿಲ್ಲ, Pavitra Gowda ಅಂತಕ್ಕಂತಹ ಇನ್ಸ್ಟಾಗ್ರಾಮ್ ಒಂದು ಅಕೌಂಟ್ಗೆ ಬಂದು ಅಲ್ಲಿ ಪ್ರೈವೇಟ್ ಆಗಿ ಮೆಸೇಜ್ ಅನ್ನ ಮಾಡ್ತಾನೆ. ಅವಾಚ್ಯ ಶಬ್ದಗಳಿಂದ Pavitra ಗೌಡಗೆ ಬೈತಾನೆ, ಜೊತೆಗೆ ತನ್ನ ಗುಪ್ತಾಂಗದ ಫೋಟೋಗಳನ್ನು ಕೂಡ ಕಳಿಸ್ತಾನೆ. ಹೀಗೆ Pavitra ಗೌಡಗೆ ಕಿರುಕುಳವನ್ನು ಕೊಟ್ಟು, ನೀನು ಅಣ್ಣ ಅತ್ತಿಗೆ ಮಧ್ಯೆ ಬರಬೇಡ, ದರ್ಶನ್ D BOSS ಸಂಸಾರವನ್ನ ನೀನು ಹಾಳು ಮಾಡ್ತಾ ಇದೀಯಾ, ನೀನು ಅಂತವಳು, ನೀನು ಇಂಥವಳು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಬೈತಾ ಇರ್ತಾನೆ. ಇದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಡ್ಕೊಂಡ್ ಬರ್ತಾ ಇರುತ್ತೆ. ಹೋಗ್ಲಿ ಬಿಡು ಅಂತ ಹೇಳಿ ಆ ಅಕೌಂಟ್ ನ ಬ್ಲಾಕ್ ಮಾಡ್ತಾಳೆ Pavitra Gowda. ನಕಲಿ ಅಕೌಂಟ್ ಮೂಲಕ ಮತ್ತೆ ರೇಣುಕಾಸ್ವಾಮಿ ಅವಳನ್ನ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾನೆ, ಮೆಸೇಜ್ ಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ವಿಚಾರದಿಂದ ಬೇಸತ್ತು ಹೋಗಿರ್ತಕ್ಕಂತಹ Pavitra Gowda ಏನ್ ಮಾಡ್ತಾಳೆ, ಅವ್ರ ಮನೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಅವರ ಆಪ್ತ ಆಗಿರ್ತಕ್ಕಂತಹ ಪವನ್ಗೆ ಈ ವಿಚಾರವನ್ನ ತಿಳಿಸ್ತಾಳೆ, ಈ ರಥ ಆಗ್ತಾ ಇದೆ ಅಂತ ಹೇಳಿ. ಈ ವಿಚಾರವನ್ನ ತಿಳಿಸಿರ್ತಕ್ಕಂತಹ ಪವನ್ ದರ್ಶನ್ ಅವ್ರಿಗೆ ಹೋಗಿ ಈ ತರ Pavitra ಗೌಡಗೆ ಈ ಒಬ್ಬ ಹುಡುಗ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ದರ್ಶನ್ ಅವ್ರು ಏನ್ ಮಾಡ್ತಾರೆ, ಪವನ್ ಹಾಗೂ ಚಿತ್ರದುರ್ಗದಲ್ಲಿ ಇರ್ತಕ್ಕಂತಹ ಆ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಅವರಿಗೆ ಮೆಸೇಜ್ ಅನ್ನ ಕೊಡ್ತಾರೆ. ಈ ಒಬ್ಬ ವ್ಯಕ್ತಿ ಚಿತ್ರದುರ್ಗದಲ್ಲಿ ಇದಾನಂತೆ, ಇವನು ಎಲ್ಲಿದ್ದಾನೆ ಅವ್ನು ಹುಡ್ಕೊಂಡು ಕರ್ಕೊಂಡು ಬೆಂಗಳೂರಿಗೆ ಕರ್ತಗೊಂಬನ್ನಿ ಅಂತ ಹೇಳಿ ಅವರು ಆರ್ಡರ್ನ ಪಾಸ್ ಮಾಡ್ಬಿಡ್ತಾರೆ. ಅವನ್ ಎಲ್ಲಿದ್ರು ಬರ್ಬೇಕಿಲ್ಲಿಗೆ.
ಅಂತ ಹೇಳ್ತಾರೆ. ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರ ದರ್ಶನ್ ನಮ್ಮ ಬಾಸ್ D BOSS ಹೇಳಿದ್ದಾರೆ ಅಂತ ಹೇಳಿ ತಮ್ಮ ಸಹಪಾಠಿಗಳೊಂದಿಗೆ ಅವತ್ತೇನ್ ಮಾಡ್ತಾರೆ, ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ರೇಣುಕಾ ಸ್ವಾಮಿಯನ್ನ ಚಾಣಾಕ್ಷತನದಿಂದ ಒಂದು ಎರ್ಟಿಗಾ ಕಾರ್ನಲ್ಲಿ ಅಪಹರಣ ಮಾಡ್ತಾರೆ. ಅಪಹರಣ ಮಾಡ್ಕೊಂಡು ಅವನಿಗೆ ಬೆಂಗಳೂರು ನಗರಕ್ಕೆ ಕರ್ಕೊಂಡ್ ಬರ್ತಾರೆ. ಬೆಂಗಳೂರು ನಗರದಲ್ಲಿರ್ತಕ್ಕಂತಹ ಆರ್ ಆರ್ ನಗರದ ಪಟ್ಟಣಗೆರೆ ಶೆಡ್ ನಲ್ಲಿ ಅವನ್ನ ಬಂಧಿಸ್ತಾರೆ. ಅಲ್ಲಿಗೆ ದರ್ಶನ್ ಹಾಗೂ Pavitra Gowda ಬಂದಿರತಕ್ಕಂಥದ್ದು, ಹಲ್ಲೆ ಮಾಡಿರ್ತಕ್ಕಂಥದ್ದು, ಸಿ ಸಿ ಟಿವಿಯಲ್ಲಿ ಸಿಕ್ಕಿರ್ತಕ್ಕಂಥ ಫುಟೇಜ್ಗಳು ಎಲ್ಲವೂ ಕೂಡ ನೋಡಿದ್ರೆ ದರ್ಶನ್ ಹಾಗೂ ದರ್ಶನ್ ಅಭಿಮಾನಿಗಳು ಏನಿದ್ದಾರೆ, ಅವರ ಸಹಪಾಠಿಗಳೇನಿದ್ದಾರೆ, ಒಂದು ಏನ್ A one A two A three ಅಂತ ಹೇಳಿ ಎ ತರ್ಟೀನ್ ಎ ಸೆವೆಂಟೀನ್ ವರೆಗೂ ಏನ್ ಜನಗಳಿದ್ದಾರೆ ಎಲ್ರು ಕೂಡ ಅವ್ರನ್ನ ಹಲ್ಲೆ ಮಾಡ್ತಾರೆ. ನಾನು ಕೂಡ ದರ್ಶನ್ ಅಭಿಮಾನಿ, ನನ್ನನ್ನ ಬಿಟ್ಟು ಬಿಡಿ, ತಪ್ಪಾಯ್ತು, ನನ್ನ ಹೆಂಡತಿ ಐದು ತಿಂಗಳು ಗರ್ಭಿಣಿ ಅಂತ ಹೇಳಿ ರೇಣುಕಾಸ್ವಾಮಿ ಸಾಕಷ್ಟು ಬೇಡ್ಕೊಳ್ತಾನಂತೆ. ಆದ್ರೆ ರೊಚ್ಚಿಗೆದ್ದಿರ್ತಕ್ಕಂತಹ ದರ್ಶನ್ ಹಾಗೂ ಅವರ ಅನುಯಾಯಿಗಳು ಹಾಗೂ Pavitra Gowda ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡ್ತಾರೆ. ಗುಪ್ತಾಂಗಕ್ಕೆ ಕೂಡ ಹೊಡಿತಾರೆ, ಚಪ್ಪಲಿಯಿಂದ ಹೊಡಿತಾರೆ Pavitra Gowda, ದರ್ಶನ್ ಅವರು ಬೆಲ್ಟ್ ಇಂದ ಹೊಡಿತಾರೆ, ಕೋಳಿ ಅಂತ ಅವ್ರನ್ನ ಎತ್ತಿ ಬಿಸಾಕ್ತಾರೆ ಅಂತಕ್ಕಂತ ಸುದ್ದಿ ಈಗ ಮಾಧ್ಯಮದಲ್ಲಿ ನೀವು ಕೇಳ್ತಾ ಇದ್ದೀರಾ. ಹೀಗೆ ಆಗಿ ಇರ್ತಕ್ಕಂತ ವಿಚಾರವನ್ನ ಈಗ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಇದೊಂದು ವಿವಾದ. ಅದಾದ ಮೇಲೆ ರೇಣುಕಾಸ್ವಾಮಿ ಅವರು ಕೊಲೆ ಆಗ್ತಾರೆ, ಅಂದ್ರೆ ಅಸುನೀಗ್ತಾರೆ. ಅವ್ರು ಸತ್ತಿರ್ತಕ್ಕಂಥ ಸುದ್ದಿ ಕೇಳಿರ್ತಕ್ಕಂಥ ಅವರ ಅನುಚರರೆಲ್ಲರೂ ದರ್ಶನ್ಗೆ ಹೇಳ್ತಾರೆ ಈ ವಿಚಾರವಾಗಿ. ದರ್ಶನ್ ಅವರು ಯಾರಾದ್ರೂ ಈ ಕೇಸ್ನಲ್ಲಿ ಅಂಧರಾಗಿ ನಾನ್ ನಿಮ್ದೆಲ್ಲ ಜವಾಬ್ದಾರಿಯನ್ನು ತಗೋತೀನಿ, ನಿಮ್ಗೆ ಹಣವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಅದ್ರಲ್ಲಿ ಒಂದಿಷ್ಟು ಜನ ನಾನು ಆಗಲ್ಲ ಅಂತ ಹೇಳಿ ವಾಪಸ್ ಚಿತ್ರದುರ್ಗಕ್ಕೆ ಹೋಗ್ತಾರೆ. ಇನ್ ಮಿಕ್ ಮಿಕ್ಕಿದಿರ್ತಕ್ಕಂಥ ಮೂರ್ನಾಲ್ಕು ಜನ ನಾವು ನಾವು ಒಪ್ಕೊಳ್ತೀವಿ, ನಾವು ಹೋಗ್ತೀವಿ ಅಂತ ಹೇಳಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ತೆಗೆದುಕೊಳ್ತಾರೆ. ಅದಾದ ನಂತರ ಆ ಶವವನ್ನ ತೆಗೆದುಕೊಂಡು ಬಂದು ಏನೋ ಕಾಮಾಕ್ಷಿ ಪಾಳ್ಯದಲ್ಲಿರ್ತಕ್ಕಂಥ ಒಂದು ಮೋರೆಯ ಬದಿಗೆ ಆ ಒಂದು ಹೆಣವನ್ನ ಎಸೆದು ಹೋಗ್ಬಿಡ್ತಾರೆ.
ಹಿಂಗ್ ಕತ್ತರಿಸವನೆ ಅಂದ್ರೆ ಕರಿಯಾನೆ. ನಿನ್ನೆ ಬಂದು ಆ ಹುಡುಗಿ ವಿಷಯದಲ್ಲಿ ವಾರ್ನಿಂಗ್ ಮಾಡಿದ್ರು, ಇವತ್ತಾಗ್ಲೇ ಕಂಪ್ಲೇಂಟ್ ಕೊಟ್ಬಿಡು.
ಕಂಪ್ಲೇಂಟಾ? ಇವೊಂದು ಬಾಡಿನಾರು ಸಿಕ್ಕೈತೆ, ನಮ್ದು ಬಾಡಿನೂ ಸಿಗಕ್ಕಿಲ್ಲ ಆಮೇಲೆ.
ಅದಾದ ನಂತರ ಆ ಪಕ್ಕದಲ್ಲಿ ಇರ್ತಕ್ಕಂಥ ಅಪಾರ್ಟ್ಮೆಂಟ್ ನ ಒಂದು ಮೇಲ್ವಿಚಾರಣೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಬೆಳಗಿನ ಜಾವ ಒಂದು ನಾಯಿ ಆ ಒಂದು ಹೆಣವನ್ನ ಎಳ್ಕೊಂಡ್ ಬರ್ತಾ ಇರ್ತಕ್ಕಂಥ ದೃಶ್ಯವನ್ನ ನೋಡಿ ಪೊಲೀಸ್ನವ್ರಿಗೆ ಮಾಹಿತಿಯನ್ನ ಕೊಡ್ತಾರೆ. ಆ ಮಾಹಿತಿ ಮೇರೆಗೆ ಪೊಲೀಸ್ನವ್ರು ಬಂದು ಆ ಒಂದು ಸ್ಥಳದ ಮಹಜರನ್ನ ಮಾಡಿ ಆ ಕೊಲೆ ಪ್ರಕರಣವನ್ನ ಕೈಗೆತ್ಕೊಂಡು ವಿಚಾರಣೆಯನ್ನ ಮಾಡಿದಾಗ ಅದೇ ಸಮಯಕ್ಕೆ ಅದೇ ದಿನ ಮೂರ್ನಾಲ್ಕು ಜನ ಬಂದು ನಾವು ಒಂದು ಹಣಕಾಸಿನ ವಿಚಾರವಾಗಿ ಈ ವ್ಯಕ್ತಿಯನ್ನ ಕೊಲೆ ಮಾಡಿದೀವಿ ಅಂತೇಳಿ ಶರಣಾಗ್ತಾರೆ. ಅವ್ರನ್ನ ಸ್ವಲ್ಪ ಡ್ರಿಲ್ ಮಾಡಿದಾಗ ಪೊಲೀಸರ ವಿಚಾರಣೆಯ ವೇಳೆ ಇಲ್ಲ, ಇದಕ್ಕೆ ಸಂಬಂಧ ಪಟ್ಟಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ, ದರ್ಶನ್ ಹಾಗೂ Pavitra Gowda ಅಂತಂತ ಹೇಳಿ ಅವ್ರು ಬಾಯ್ ಬಿಡ್ತಾರೆ. ಆ ಒಂದು ವಿಚಾರವನ್ನು ತೆಗೆದುಕೊಂಡಿರ್ತಕ್ಕಂತಹ ಪೊಲೀಸ್ನವರು ಸ್ವಲ್ಪ ಎಚ್ಚೆತ್ತುಕೊಳ್ತಾರೆ. ಯಾಕಂದ್ರೆ ಒಬ್ಬ ಮಾಸ್ ಆ ಹೀರೋ, ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂತಹ D BOSS ಅವ್ರ ಹೆಸರು ಕೇಳಿ ಬರ್ತಾ ಇದೆ ಅಂದಾಗ ಮೇಲಧಿಕಾರಿಗಳ ಒಂದು ಸಲಹೆ ಮೇರೆಗೆ Mysuru ಲ್ಲಿ ದರ್ಶನ್ ಅವರನ್ನ ಬಂಧಿಸ್ತಾರೆ. ಜೊತೆಗೆ Pavitra ಗೌಡಗಳನ್ನ ಬಂಧಿಸಿ ಹಾಗೂ ಅವರ ಜೊತೆ ಇರ್ತಕ್ಕಂತಹ ಸಹಚರನ್ನ ಬಂಧಿಸಿ ಅವ್ರನ್ನೆಲ್ಲರನ್ನೂ ಕೂಡ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರ್ತಾರೆ. ಅದಾದ ಮೇಲೆ ಏನಾಯ್ತು ಅನ್ನೋದು ನೀವು ಇವಾಗ ನೋಡ್ತಾ ಇದ್ದೀರಾ.
ಎಲ್ಲ ಸುಳ್ಳು ಮೇಡಮ್. ಅವರಿಬ್ರು ಗಂಡ ಹೆಂಡತಿ, ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು. ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೋ ನಮ್ಮ ಬಾಸು ಎರಡ್ ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ.
ಹೀಗೆ ಒಬ್ಬ ಲೈಟ್ ಮ್ಯಾನ್ ಆಗಿರ್ತಕ್ಕಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ತದನಂತರ ಒಬ್ಬ ಮೇರು ನಟ, challenging star Darshan D boss ಆಗಿ ಮೆರಿತಾರೆ, ಬಾಕ್ಸ್ ಆಫೀಸ್ ಸುಲ್ತಾನ್ ಆಗ್ತಾರೆ. ಈಗ ಒಬ್ಬ ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡು ಒಬ್ಬ ಕೊಲೆಗಾರ ಅಂತಕ್ಕಂಥ ಪಟ್ಟವನ್ನ ಪಡಿತಾರೆ.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ.
ಹೀಗೆ ನೋಡಿ, ಉನ್ನತಿಯಿಂದ ಅವನತಿಗೆ ಕಾರಣ ಆಯ್ತಾ Pavitra Gowda ಸಂಬಂಧ ಅಂತಕ್ಕಂಥದ್ದು ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇದು ಏನು ಅಹಮ್ಮ, ಹೆಣ್ಣಿನ ಮದಾನ ಅಥವಾ ದರ್ಪಣ, ಒಂದು ಏನೋ ಅವ್ರಿಗೆ ಮಾನಸಿಕ ಕಾಯಿಲೆನ, ಕುಡ್ದಾಗ ಆ ವ್ಯಕ್ತಿ ಸರಿ ಇರೋದಿಲ್ಲ, ಹಾಗೆ ಹೀಗೆ ಅಂತ ಎಲ್ಲಾ ಮಾಧ್ಯಮದಲ್ಲಿ ನೀವು ಪ್ರಸಾರಗಳು ಆಗ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾನೆ ಇದ್ದೀರಾ.
ಮನೆ ಹೆಣ್ಮಕ್ಳ ಬಗ್ಗೆ ನಾಲ್ಗೆ ಹರಿಬಿಟ್ಟೋನ ದಂಡ್ಸೋದಿಕ್ಕೆ ದೊಡ್ಡ ಮನ್ಸನೇ ಆಗ್ಬೇಕಾಗಿಲ್ಲ ದಣಿ.
ಹೀಗಿರುವಾಗ ಈ ಒಬ್ಬ ವ್ಯಕ್ತಿ ಇವತ್ತು ಜೀರೋ ಟು ಹೀರೋ ಆಗಿ ಮತ್ತೆ ಜೀರೋ ಟು ಮೈನಸ್ ಹೋಗಿರ್ತಕ್ಕಂಥದ್ದು. ಸೊ ಈ ಒಂದು ಪ್ರಕರಣವನ್ನ ನೋಡಿದಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸಮಯ ಎಲ್ಲರಿಗೂ ಪಾಠ ಕಲಿಸುತ್ತೆ.
ಒಂದ್ ಮಾತ್ರ ನೆಪ್ಪಿಡ್ಕೊಳ್ಳಿ, ನಾನ್ ಮಾಡೋ ಪ್ರತಿ ಮಚ್ಚು ಎರಡು ದಪ ಕೆಂಪಾಗ್ತೈತೆ. ಬೆಂಕಿಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ.
ಹಾಗಾಗಿ ಸಮಯ ಚೆನ್ನಾಗಿದೆ ಅಂತ ಹೇಳಿ ದರ್ಪ ತೋರ್ಬಾರ್ದು, ಸಮಯ ಕೆಟ್ಟದಾಗಿದೆ ಅಂತ ಹೇಳಿ ಹಿಗ್ಗಬಾರ್ದು. ನಮ್ಮ ಸಮಯ ಪ್ರಜ್ಞೆಯಿಂದ ನಾವು ನಮ್ಮ ಜೀವನವನ್ನ ರೂಪಿಸ್ಕೋಬೇಕು. ನಾವು ಕೆಲವೊಂದು ವಿಚಾರಗಳನ್ನ ನಮ್ಮ ಕೈಯಲ್ಲಿ ಇರೋದಿಲ್ಲ, ಅದು ಕಾನೂನಾತ್ಮಕವಾಗಿ ನಾವು ಅದನ್ನ ಪರಿಹರಿಸ್ಕೋಬೇಕು ಅನ್ನೋದನ್ನ ತಿಳುವಳಿಕೆಯನ್ನ ಪಡ್ಕೊಳ್ಬೇಕು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ದರ್ಶನ್ ಅವ್ರಿಗಿರ್ತಕ್ಕಂಥ ಅಭಿಮಾನಿಗಳ ಬಳಗ ಬಹುಶಃ ನಮ್ಮ kannada ಚಿತ್ರರಂಗದಲ್ಲಿ ಬೇರೆ ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅಷ್ಟೊಂದು ಫ್ಯಾನ್ ಬೇಸ್ ಇರ್ತಕ್ಕಂತಹ ದರ್ಶನ್. ದರ್ಶನ್ ಏನ್ ಮಾಡ್ತಾರೋ ಎಲ್ಲದಕ್ಕೂ ಸೈ ಅಂತಕ್ಕಂಥ ವಿಚಾರ ಇದೆ. ಅಭಿಮಾನಿಗಳು ದರ್ಶನ್ ಏನ್ ಮಾಡಿದ್ರು ಸರಿ, ದರ್ಶನ್ ಏನ್ ಒಂದೆರಡು ಪೆಗ್ ಹಾಕಿ ಒಂದೆರಡು ಹೊಡೆದಿರ್ಬೋದು ಅಂತ ಹೇಳಿ ಎಲ್ಲ ಹೇಳಿಕೆಯನ್ನ ಕೊಡ್ತಾರೆ. ಸೊ ಹೀಗಿರುವಾಗ ಒಬ್ಬ ಮೇರು ನಟ, ಒಬ್ಬ ಆದರ್ಶ ವ್ಯಕ್ತಿ ಅಂತ ಏನ್ ಪರಿಗಣಿಸ್ತೀವಿ, ಅವರು ಅವರ ವ್ಯಕ್ತಿತ್ವ, ಅವರ ಕುಟುಂಬ, ಅವರ ಜೀವನ ಶೈಲಿ ಹೇಗಿರುತ್ತೋ ಹಾಗೆ ಅವರ ಅನುಯಾಯಿಗಳು ಕೂಡ ಇರ್ತಾರೆ. ಹಾಗಾಗಿ ಒಬ್ಬ ನಟ ಆಗಿರ್ಬೋದು, ಒಬ್ಬ ಕಲಾವಿದ ಆಗಿರ್ಬೋದು, ನಾವೆಲ್ಲ ನೋಡಿದೀವಿ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಶ್ ಅವರಾಗಿರ್ಬೋದು, ಅವರೆಲ್ಲ ಹೇಗೆ ತಮ್ಮ ಜೀವನವನ್ನ ರೂಪಿಸ್ಕೊಂಡ್ರು, ಅವ್ರು ಹೇಗೆ ಆದರ್ಶವಾಗಿದ್ರು ಅಂತ ಹೇಳಿ. ಅದೇ ನಿಟ್ಟಿನಲ್ಲಿ ದರ್ಶನ್ ಅವರು ಆಗ್ತಾರೆ ಅಂತ ನಾವ್ ಅನ್ಕೊಂಡಿದ್ವಿ. ಬಟ್
ಯಾರು ಬೇಡ್ಕೊಂಡು ಹುಟ್ಟಕ್ಕಿಲ್ಲ ಕಣ್ರಯ್ಯ. ಹುಟ್ಟಿದ ಮಕ್ಕಳೆಲ್ಲ ದ್ಯಾವ್ರಿದ್ದಂಗೆ. ಆ ದ್ಯಾವ್ರಿಗೆ ಜಾತಿಯನ್ನ ಮುದ್ರೆ ಓತ್ಬೇಡ್ರಯ್ಯ.
ಮನ್ಸತ್ವದ ಮುದ್ರೆ ಒತ್ತಿ, ಪ್ರೀತಿ, ಕರುಣೆ, ಸಮಾನತೆ ಅನ್ನೋ ಮುದ್ರೆ ಒತ್ತಿ.
ದರ್ಶನ್ ಒಬ್ರೇ ಅಲ್ಲ ಈ ಒಂದು ಚಿತ್ರರಂಗದಲ್ಲಿ ಕಲಾವಿದರು ಜೈಲಿಗೆ ಪಾಲಾಗಿರ್ತಕ್ಕಂಥದ್ದು ಅಥವಾ ಈ ತರ ಕೇಸ್ಗಳನ್ನ ಎದುರಿಸಿರ್ತಕ್ಕಂಥದ್ದು. ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಆಗಿರ್ಬೋದು, ಹಾಗೇನೆ ನಮ್ಮ ಸಂಜಯ್ ದತ್ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಚಿತ್ರರಂಗದ ಕಲಾವಿದರುಗಳು ಆ, ಒಂದಲ್ಲ ಒಂದು ರೀತಿಯಲ್ಲಿ ಪೊಲೀಸ್ ಠಾಣೆ ಮೆಟ್ಲನ್ನ ಏರಿದ್ದಾರೆ. ಸೊ ಅದು ಅವರ ವೈಯಕ್ತಿಕ ವಿಚಾರ ಆಗಿರ್ಬೋದು. ಆದ್ರೆ ಒಬ್ಬ ಪಬ್ಲಿಕ್ ಸೆಲೆಬ್ರಿಟಿ ಅಂತ ಬಂದಾಗ ನಾವು ವಿಚಾರಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು, ನಾವು ಯಾರಿಗೆ ಅಭಿಮಾನಿಗಳಾಗ್ಬೇಕು, ಯಾರನ್ನ ನಾವು ಬಾಸ್ ಅನ್ಬೇಕು, ಈ ವಿಚಾರವಾಗಿ ಪ್ರಶ್ನೆಗಳು ಮೂಡ್ತಾ ಇದೆ ಸ್ನೇಹಿತರೆ. ಇದು ಕಂಪ್ಲೀಟ್ ಚಿತ್ರಣ. ಒಬ್ಬ ದರ್ಶನ್ ಲೈಟ್ ಬಾಯ್ ಆಗಿ, ನಂತರ ಒಬ್ಬ ಚಾಲೆಂಜಿಂಗ್ ಸ್ಟಾರ್ ಆಗಿ, ಬಾಕ್ಸ್ ಆಫೀಸ್ ಸುಲ್ತಾನ ಆಗಿ, ನಂತರ ಒಬ್ಬ ಆರೋಪಿ ಕೊಲೆಗಾರನಾಗಿರ್ತಕ್ಕಂಥ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ನನಗೆ ತಿಳಿಸಿ ಅಂತ ಹೇಳ್ತಾ, ಹಾಗೇನೆ ಈ ವಿಚಾರ ನಿಮ್ಗೆ ಇಷ್ಟ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಮತ್ತಷ್ಟು ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಜ್. ನಮಸ್ಕಾರ.